ಬೆಳಗಾವಿಯಲ್ಲಿ ಮತ್ತೆ ಜಾರಕಿಹೊಳಿ ಸಹೋದರರು ಬಲಿಷ್ಠ ಅನ್ನುವಂಥದ್ದು ಪ್ರೂವ್ ಆಯ್ತಾ?
ಎಲ್ಲ ನೋಡಿ, ಜನ ಜನರ ಆಶೀರ್ವಾದ ಇರತಕ್ಕ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತೀವಿ ನಾವು. ಜನರ ಆಶೀರ್ವಾದದಿಂದ ನಾವು ಇಷ್ಟು ಮೇ ಮೇಲಕ್ಕೆ ಬೆಳೆದು ಇದೇ ಥರ ನಾವು ಜನರ ಜೊತೆ ಸಂಪರ್ಕ ಇರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದಕ್ಕೆ ನಮ್ಮ ಜಾರಕಿಹೊಳಿ ಬಲಿಷ್ಠವಾಗೇ ಇರ್ತದೆ.
ಚಿಕ್ಕೋಡಿಯಲ್ಲಿ ಕೆಲವೊಂದಿಷ್ಟು ಸೋಲಿಸ್ಬೇಕನ್ನುವಂತಹ ತಂತ್ರಗಾರಿಕೆಗಳನ್ನು ಮಾಡಿದ್ರು ಪಕ್ಷದಲ್ಲಿ ಇದ್ದುಕೊಂಡೇ.
ಅದೆಲ್ಲ ರಾಜಕಾರಣ ಇರೋದೇ ಸರ್. ಅದು ನಮ್ಗೆ ಜನರ ಬೆಂಬಲ ಇದೆಯಲ್ಲ, ಅದಕ್ಕಾಗಿ ಜನ ಮತ ಹಾಕ್ತಾರೆ ನಮ್ಗೆ ಗೊತ್ತಾಯ್ತು. ಅದಕ್ಕಾಗಿ ಪ್ರಿಯಾಂಕಾ ಅವರು ಒಂದು ಲಕ್ಷ ಮತ ಅಂತ ಗೆದ್ದಿದ್ದಾರೆ.
ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಕುಟುಂಬ ಸೋಲು ಗೆಲುವನ್ನು ನಿರ್ಧಾರ ಮಾಡುತ್ತೆ. ಯಾರು ಅವ್ರನ್ನ ಬೇಕಂತಾರೆ ಅವ್ರನ್ನ ಗೆಲ್ಲಿಸ್ತಾರೆ, ಯಾರು ಬ್ಯಾಡ ಅಂತಾರೆ ಅವ್ರನ್ನ ಸೋಲಿಸ್ತಾರೆ. ಜೊತೆಗೆ ಕಿಂಗ್ ಮೇಕರ್ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಅನ್ನೋ ಒಂದು ವಿಚಾರ.
ಎಲ್ಲನ ಇಲ್ಲ
ಏನ್ ಸರ್ ಇದರ ಹಿಂದಿನ ಗುಟ್ಟು? ಏನ ಜನ ಬೆಂಬಲನ?
ನೋಡಿ, ನಮ್ಗೆ ಜಾರಕಿಹೊಳಿ ಅಭಿಮಾನಿಗಳು ಮತ್ತು ನಮ್ಮ ಕಾರ್ಯಕರ್ತರು ಅವ್ರದ್ದೆಲ್ಲ ಆಶೀರ್ವಾದ ಇರೋದ್ರಿಂದ ನಮ್ಗೆ ಶಕ್ತಿ ಆ ಥರ ಇದೆ. ಅದಕ್ಕಾಗಿ ಅವ್ರದ್ದೆಲ್ಲ ಕಾರ್ಯಕರ್ತರದು ಜನರ ವಿಶ್ವಾಸ, ಒಂದು ಪ್ರೀತಿ. ಯಾಕೆ ಜಾರಕಿಹೊಳಿ ಸಹೋದರರು ಎಲ್ಲ ಜನರಿಗೆ ಸ್ಪಂದಿಸ್ತಾರೆ, ಜನರಿಗೆ ಕೆಲಸ ಮಾಡಿಕೊಡ್ತಾರೆ ಒಂದು ಅಭಿಮಾನ ಇರೋದ್ರಿಂದ ಅವ್ರು ಜಾಸ್ತಿ ನಾವು ಹೇಳಿದ ಕಡೆ ಮತ ಹಾಕ್ತಾರೆ ಮತ್ತು ಪಕ್ಷಕ್ಕೂ ಯಾವ ಪಕ್ಷ ಅದಕ್ಕೆ ಬೆಂಬಲನೂ ಕೊಡ್ತಾರೆ.
ಜಾರಕಿಹೊಳಿ ವೋಟ್ ಬ್ಯಾಂಕ್ ಬೆಳಗಾವಿ ಜಿಲ್ಲೆಯಲ್ಲಿ ಇದೆ.
ಬೆಳಗಾವಿಯಲ್ಲಿ ಚಿಕ್ಕೋಡಿಲಿ ಮತ್ತು ಇನ್ನೂ ಇದೆ.
ಬೆಳಗಾವಿ ಲೋಕಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಸೋಲಿಸೋದ್ರ ಮೂಲಕ ಜಾರಕಿಹೊಳಿ ಬ್ರದರ್ ಸೇಡ್ ತೀರಿಸ್ಕೊಂಡ್ರು ಅನ್ನುವಂಥದ್ದು ಚರ್ಚೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತದೆ.
ನೋಡಿರಿ, ಇಲೆಕ್ಷನ್ ಐದು ವರ್ಷಕ್ಕೊಮ್ಮೆ ಬರೋದನ್ನ ಸೇಡು ಅದು ಇದು ಏನೂ ಇರೋದಿಲ್ಲ. ಅವ್ರು ಒಳ್ಳೆ ಕೆಲಸ ಮಾಡಿ ಜನ ಅವ್ರಿಗೆ ಹೋಗ್ತಾಕಾರ, ನಾವು ಒಳಗೆ ನಮಗೆ ಹಾಕ್ತಾರೆ. ಹಾಂ, ಅದೇ ಸೇಡು ಅಂತ ಇರೋದಿಲ್ಲ. ಯಾಕೆ ಐದು ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗಬೇಕು. ನಾವೇ ಏನು ಹತ್ತು ಇಪ್ಪತ್ತು ವರ್ಷ ಇರಾಕೆ ಬರೋದಿಲ್ಲ. ಈಗ ಮುಂದಿನ ನಾಲ್ಕು ವರ್ಷ ಎಮ್ ಎಲ್ ಎ ಬರೋದಾನೆ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಜನನೂ ಮತ ಹಾಕ್ತಾರೋ ಇಲ್ಲ. ಈ ಸೇಡು
ಶೆಟ್ಟರ್ ಅವರು ಹೊರಗಿನವರು, ಅಡ್ರೆಸ್ ಇಲ್ಲ ಅಂತೇಳಿ ಭಾಷಣ ಮಾಡಿದ್ರು.
ಇಲ್ಲ. ಶೆಟ್ರು ನೋಡಿರಿ, ಕಳೆದ ಮೂವತ್ತು ನಲ್ವತ್ತು ವರ್ಷ ಅವರು ಶಾಸಕರಿದ್ದವರು, ಮುಖ್ಯಮಂತ್ರಿ ಆಗಿದ್ದವರು, ವಿರೋಧ ಪಕ್ಷ ನಾಯಕರು, ಸ್ಪೀಕರ್ ಆಗಿದ್ದವರು, ಅವರು ಹಿರಿಯರಿದ್ದಾರೆ. ಅವ್ರ ಬಗ್ಗೆ ಅಗೌರವವಾಗಿ ಮಾತಾಡೋದ್ರಿಂದ ಈ ಥರ ಆಗಿದೆ. ಯಾಕಂದ್ರೆ ಶೆಟ್ಟರು ಒಂದು ಒಳ್ಳೆಯವರು, ಸೌಮ್ಯ ಸ್ವಭಾವದವರು. ಅದಕ್ಕೆ ಅವ್ರು ಜನ ಬೆಳಗಾವಿ ಗ್ರಾಮೀಣ ಆಗಲಿ, ಸೌತ್ ಆಗಲಿ, ನಾರ್ತ್ ಆಗಲಿ, ಅವ್ರ ಸ್ವಭಾವ ನೋಡಿ ಜನ ಅವ್ರಿಗೆ ಅಷ್ಟು ಮತ ಹಾಕಿದ್ದಾರೆ. ಒಳ್ಳೆಯವ್ರು ಅದಾರ ಶೆಟ್ರು ಅಂತೇಳಿ.